ಮೊದಲನೇ ಫಲಿತಾಂಶ ಇದೇ ಮೂಲೆಯಿಂದ, ಇದೇ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಅತಿ ಹೆಚ್ಚು ಬಹುಮತದಿಂದ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಕಳಿಸುವಂತ ಜವಾಬ್ದಾರಿ ಇಲ್ಲಿರ್ತಕ್ಕಂಥ ನಿಮ್ಮ ಮೇಲಿದೆ. ರಾಜ್ಯಕ್ಕೆ, ದೇಶಕ್ಕೆ ಒಂದು ಸಂದೇಶ ಹೋಗ್ಬೇಕು. ನರೇಂದ್ರ ಮೋದಿ ಅವರು, ದೇವೇಗೌಡರು ತೆಗೆದುಕೊಂಡಂತ ನಿರ್ ತೀರ್ಮಾನ ಇವತ್ತು ಈ ದೇಶದ ಹಿತದೃಷ್ಟಿಯಿಂದ, ಈ ರಾಜ್ಯದ ಹಿತದೃಷ್ಟಿಯಿಂದ ನೀವೇ ನಮ್ಮ ಪಕ್ಷದ ಆಧಾರ ಸ್ತಂಭಗಳು, ನೀವೇ ನಮಗೆ ಶಕ್ತಿ, ಮುಂದಿರ್ತಕ್ಕಂಥ ಮುಖಂಡಗಳೇ ನಮ್ಮ ಶಕ್ತಿ. ನಿಮ್ಮ ಬೆಂಬಲದಿಂದ ಮಲ್ಲೇಶ್ ಬಾಬು ಕೇವಲ ಅಭ್ಯರ್ಥಿ ಮಾತ್ರ. ಲೋಕಸಭೆಯಲ್ಲಿ ಪ್ರತಿಯೊಬ್ಬರು ನಾನೇ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ ಅನ್ನೋ ಒಂದು ಬಿರುಸಿನಿಂದ ಇವತ್ತಿಂದ ಯುದ್ಧಕ್ಕೆ ನೀವೆಲ್ಲರೂ ಒಟ್ಟಿಗೆ ಇಳಿಬೇಕು. ನಿಜ, ಲೋಕಲ್ ಬಾಡಿ ಬಂದಾಗ ಬೇರೆ ಬೇರೆ ಸಮಯದಲ್ಲಿ ನಾವೆಲ್ಲ ಎದುರಾಗಿದ್ದೀವಿ. ಈ ದೇಶದ ಹಿತದೃಷ್ಟಿಯಿಂದ, ಈ ರಾಜ್ಯದ ಹಿತದೃಷ್ಟಿಯಿಂದ ಸನ್ಮಾನ್ಯ ದೇವೇಗೌಡರು, ನರೇಂದ್ರ ಮೋದಿ ಅವರು ಇವತ್ತು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಂಡು ಕರ್ನಾಟಕ ರಾಜ್ಯದಲ್ಲಿ ಹಾಸನ, ಮಂಡ್ಯ, ಕೋಲಾರನ ಇವತ್ತು ಎನ್ ಡಿ ಎ ಅಭ್ಯರ್ಥಿಗಳಿಗೆ ಬಿಟ್ಟುಕೊಟ್ಟಿದ್ದಾರೆ. ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ, ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ರಾಜಕೀಯದ ಎಲ್ಲ ಸಮಸ್ಯೆಗಳನ್ನ ಬದಿಗಿಟ್ಟು ಮಲ್ಲೇಶ್ ಬಾಬು ನಮ್ಮ ಅಭ್ಯರ್ಥಿ ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡಿ ಅತಿ ಹೆಚ್ಚು ಮತಗಳಿಂದ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿಕೊಡ್ಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏಕವಚನದಲ್ಲಿ ಮಾತಾಡ್ತಾರೆ. ಹಿರಿಯರಾದಂತಹ ದೇವೇಗೌಡರ ನೆರಳಲ್ಲಿ ಬೆಳೆದಂತ ಸಿದ್ದರಾಮಯ್ಯನವರು ಇವತ್ತು ಅವ್ರನ್ನ ಏಕವಚನದಲ್ಲಿ ಮಾತನಾಡ್ತಾ ಇದ್ದಾರೆ. ಅವರ ದುರಹಂಕಾರಕ್ಕೆ ಪ್ರತೀಕಾರವಾಗಿ ಇವತ್ತು ನಾವು ಚುನಾವಣೆ ಎದುರಿಸಬೇಕಾಗುತ್ತೆ. ಅವರಲ್ಲಿ ಕ್ಯಾಂಡಿಡೇಟ್ ಇಲ್ಲ. ಮಗಳಿಗೆ ಮಗನಿಗೆ ಅಳಿಯನಿಗೆ ಕಿತ್ತಾಡಿ ಕಚ್ಚಾಡಿ ಇವತ್ತು ಸೀಟ್ ಹಂಚಿಕೆ ಮಾಡ್ತಾರೆ. ಕೋಲಾರದ ಘಟನೆ ನೋಡಿರಬಹುದು. ನಿನ್ನೆವರೆಗೂ ತೀರ್ಮಾನ ಆಗಿರ್ಲಿಲ್ಲ. ಆದ್ರೆ ನಮ್ಮ ಅಭ್ಯರ್ಥಿ ತೀರ್ಮಾನ ಆಗಿದೆ. ನಾಮಿನೇಷನ್ ದಿನ ಒಂದು ಸಂದೇಶ ಕೊಡಬೇಕು ಕೋಲಾರ ಜಿಲ್ಲೆಗೆ. ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಲಕ್ಷಾಂತರ ಮತಗಳಿಂದ ಗೆಲ್ತಾರೆ ಅನ್ನೋ ಸಂದೇಶ ನೀವು ಕೊಡಬೇಕು.
ನಮ್ಮಲ್ಲಿ ಸಮನ್ವಯ ಇವತ್ತು ಬರ್ತಾರೆ, ಕುಮಾರಣ್ಣರು ಬರ್ತಾರೆ, ದೇವೇಗೌಡರು ಬರ್ತಾರೆ, ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾರೆ, ಯಡಿಯೂರಪ್ಪನವರು ಬರ್ತಾರೆ, ಎಲ್ಲ ನಾಯಕರು ಕೋಲಾರ ಜಿಲ್ಲೆಗೆ ಬರ್ತಾರೆ. ಪ್ರೀತಿ ಅಭಿಮಾನದಿಂದ ಇಪ್ಪತ್ತೈದು ದಿವಸಗಳ ಕಾಲ, ಇವತ್ತು ಮೂವತ್ತೊಂದು, ಇನ್ನ ಕೇವಲ ಇಪ್ಪತ್ನಾಲ್ಕು ದಿವಸಗಳು ಮಾತ್ರ ಚುನಾವಣಾ ಪ್ರಚಾರ ಉಳಿದಿರುವುದು. ಅದರಲ್ಲಿ ನಮಗೆ ಎರಡು ದಿವಸ ಯುಗಾದಿ, ನಮ್ಮ ಹೊಸ ವರ್ಷ, ಯಾರು ಈಚೆ ಬರಲ್ಲ, ಹಬ್ಬ ಮಾಡಿ. ಅದ್ರ ಜೊತೆಗೆ ಈ ಹಬ್ಬನು ಕೈ ಜೋಡಿಸ್ಕೊಳ್ಳಿ. ಈ ಹಬ್ಬನು ಕೈ ಜೋಡಿಸ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ಇತಿಹಾಸ ಸೃಷ್ಟಿ ಮಾಡಬೇಕು, ಇತಿಹಾಸ ಸೃಷ್ಟಿ ಮಾಡಬೇಕು. ಅಭ್ಯರ್ಥಿ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ರು. ಸನ್ಮಾನ್ಯ ನರೇಂದ್ರ ಮೋದಿಯವರು, ದೇವೇಗೌಡರು ತೀರ್ಮಾನ ಮಾಡಿರ್ತಕ್ಕಂಥ ಅಭ್ಯರ್ಥಿ Mallesh Babu. ಈ ದೇಶದ ಹಿತದೃಷ್ಟಿಯಿಂದ ಈ ದೇಶಕ್ಕೆ ಒಂದು ಎನ್ ಡಿ ಎ ಅವಶ್ಯಕತೆ ಇದೆ. ಈ ದೇಶಕ್ಕಾಗಿ, ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರ ಹಿಂದೂಗಳಿಗಾಗಿ ನಾವು ಇವತ್ತು ಒಂದು ದೃಢ ನಿರ್ಧಾರ ತಗೊಂಡು ಬಲಿಷ್ಠ ಭಾರತ ನಿರ್ಮಾಣಕ್ಕಾಗಿ, ಸಮೃದ್ಧಿ ಭಾರತ ನಿರ್ಮಾಣಕ್ಕಾಗಿ ಪ್ರಪಂಚ ಇವತ್ತು ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಯಾವ ಯಾವ ರಾಷ್ಟ್ರಗಳು ನಮ್ಮನ್ನ ಹೀಯಾಳಿಸ್ತಾ ಇದ್ವೋ, ಇವತ್ತು ಆ ರಾಷ್ಟ್ರಗಳು ನಮ್ಮ ಮುಂದೆ ತಲೆ ತಗ್ಗಿಸಿ ನಿಂತುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ಈ ದೇಶದ ಎನ್ ಡಿ ಎ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಡಳಿತ. ಸಾಮಾನ್ಯ ಕುಟುಂಬದಿಂದ ಹುಟ್ಟಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಈ ರಾಜ್ಯದ ಈ ದೇಶದ ಪ್ರಧಾನಿಯಾಗಿ ಸೇವೆ ಸಲ್ಲಿಸಿದಂತ ಅನುಭವಿ ರಾಜಕಾರಣಿಗಳು ಸನ್ಮಾನ್ಯ ಎಚ್ ಡಿ ದೇವೇಗೌಡರು. ಎಚ್ ಡಿ ದೇವೇಗೌಡರನ್ನ ಇವತ್ತು ಕೇವಲವಾಗಿ ಮಾತಾಡ್ತಾರೆ ಮಾನ್ಯ ಸಿದ್ದರಾಮಯ್ಯನವರು. ಇದಕ್ಕೆ ಉತ್ತರ ಕೋಲಾರ ಜಿಲ್ಲೆಯಿಂದಲೇ ಪ್ರಾರಂಭ ಆಗ್ಬೇಕು. ಕೋಲಾರ ಜಿಲ್ಲೆ ಎಂಟು ತಾಲೂಕುಗಳಲ್ಲೂ ಕೂಡ ಹೆಚ್ಚಿನ ಬಹುಮತದಿಂದ ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಕಳಿಸಬೇಕು. ಸಣ್ಣ ಪುಟ್ಟ ವೈಮನಸ್ಸುಗಳನ್ನ ಬದಿಗಿಡಿ. ದೇವೇಗೌಡರು ಮೊನ್ನೆ ಹೇಳಿದ್ದಾರೆ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ನಾವು ಮೈತ್ರಿ ಸಂಧಾನ ಮುಂದುವರಿಸ್ತೇವೆ. ಅದು ಎಂ ಎಲ್ ಎ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಹಾಲಿನ ಡೈರಿ ಯಾವುದೇ ಇರ್ಬೋದು, ನಾವಿಬ್ಬರು ಜೋಡೆತ್ತಾಗಿ ಹೋದ್ರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಕಾಣದೆ ಅಂತ ಆಗ್ತದೆ. ಕಾಂಗ್ರೆಸ್ಗೆ ಈಗಾಗಲೇ ಜನ ಶಾಪ ಆಗ್ತಾ ಇದ್ದಾರೆ. ರಾಜ್ಯದಲ್ಲಿ ಹಾಹಾಕಾರ, ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ದಿಕ್ಕೆಟ್ಟು ಹೋಗಿದೆ. ಆರ್ಥಿಕ ಪರಿಸ್ಥಿತಿ ಇವತ್ತು ಅದೋ ಗತಿಯಾಗಿದೆ.
ಮೋದಿಯವರ ರೈತರಿಗೆ ಬಿತ್ತನೆ ಕಾಲದಲ್ಲಿ ಆರು ಸಾವಿರ ಕೊಡ್ತಾರೆ. ಯಡಿಯೂರಪ್ಪನವರು ಕುಮಾರಣ್ಣ ಇದ್ದಾಗ ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದ ಕೊಡ್ತಾರೆ. ನೀವೇನ್ ಮಾಡಿದ್ದೀರ ಇವತ್ತು ರೈತರಿಗೆ? ಕೋಲಾರ ಜಿಲ್ಲೆ ಕಷ್ಟಪಟ್ಟು ದುಡಿಯುವಂತ ರೈತರಿರ್ತಕ್ಕಂಥ ನಾಡು ಕೋಲಾರ ಜಿಲ್ಲೆ. ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ನಾನೂರು ಅಡಿ ಬೋರ್ವೆಲ್ ತೆಗೆದ್ರೆ ನೀರು ಸಿಗಲ್ಲ, ಯಾವುದೇ ನೀರಿನ ಮೂಲ ಇಲ್ಲ. ಆದ್ರೂ ಕಷ್ಟ ಜೀವಿಗಳು ಅನೇಕ ನ್ಯಾಯಾಧೀಶರು, ವಕೀಲರು, I A S ಆಫೀಸರ್ಗಳನ್ನ ಕಂಡಂತ ಜಿಲ್ಲೆ ಕೋಲಾರ ಜಿಲ್ಲೆ, ಶ್ರಮಜೀವಿಗಳ ಜಿಲ್ಲೆ ಕೋಲಾರ ಜಿಲ್ಲೆ, ರೈತಾಪಿ ಜಿಲ್ಲೆ ಕೋಲಾರ ಜಿಲ್ಲೆ. ಸ್ವಾಭಿಮಾನಿ ಯಾರಾದ್ರೂ ಇದ್ರೆ, ಈ ರಾಜ್ಯದ ಸ್ವಾಭಿಮಾನಿ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಕೋಲಾರ ಜಿಲ್ಲೆ ಅಂತ ನಾವು ಹೆಮ್ಮೆ ಹೇಳ್ಬೋದು. ಸ್ವಾಭಿಮಾನದಿಂದ ಬದುಕುವಂತ ಜನ, ರೈತಾಪಿ ವರ್ಗ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ನಾಡಿದ್ದು. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೆ ಭಾರತೀಯ ಜನತಾ ಪಕ್ಷ ನಾಲ್ಕು ಬಾರಿ ಬಿ ಫಾರಂ ಕೊಟ್ಟು ಬೆಂಗಳೂರಿನ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಮೂರು ಸಾರಿ ಗೆದ್ದೆ, ಒಂದು ಸಾರಿ ಸೋತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋತಿದ್ದೆ. ಮತ್ತೆ ನನ್ನ ಕ್ಷೇತ್ರದ ಮತದಾರರು ಮತ್ತೆ ಮೊನ್ನೆ ಅವಕಾಶ ಮಾಡಿ ಗೆಲ್ಲಿಸಿಕೊಟ್ರು. ನನಗೆ ಪಕ್ಷ ಮೂರು ಲೋಕಸಭಾ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಒಂದು ಕೋಲಾರ, ಇನ್ನೊಂದು ಚಿಕ್ಕಬಳ್ಳಾಪುರ, ಇನ್ನೊಂದು ತುಮಕೂರು. ಮೂರು ಲೋಕಸಭಾಗಳಿಗೆ ಕ್ಲಸ್ಟರ್ ಆಗಿ ಕೆಲಸ ಮಾಡುವಂತ ಅವಕಾಶ ಕಲ್ಪಿಸಿದೆ. ನಮ್ಮ ಪಕ್ಷದಿಂದ ಒಬ್ಬ ಸಮನ್ವಯ ಸಮಿತಿಗೆ ನೀವೊಂದು ಹತ್ತು ಜನ ಪ್ರಮುಖರು, ವೆಂಕಟರೆಡ್ಡಿ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಅವರು ಸೇರಿ ನೀವೊಂದು ಹತ್ತು ಜನ, ಅವರೊಂದು ಹತ್ತು ಜನ ಒಂದು ಸಮನ್ವಯ ಸಮಿತಿ ಮಾಡಬೇಕು. ಏನೇ ತೀರ್ಮಾನ ತಗೋಬೇಕಾಗ್ಲಿ ಆ ಸಮನ್ವಯ ಸಮಿತಿಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ. ಯಾವ ರೀತಿ ಮುಂದಿನ ಹೋರಾಟ, ಯಾವ ರೀತಿ ಮುಂದಿನ ಚುನಾವಣೆ, ಯಾವ ರೀತಿ ಕಾರ್ಯಕ್ರಮ ರೂಪಿಸಬೇಕು ಅನ್ನೋದ ನಿಮ್ಮ ಸಮನ್ವಯ ಸಮಿತಿಯಲ್ಲಿ ಕೂತು ಚರ್ಚೆ ಮಾಡಿ ನೀವು ಅಂತಿಮ ಮಾಡಿಕೊಳ್ಳಿ. ಸೋತಿರ್ತಕ್ಕಂಥ ಅಭ್ಯರ್ಥಿಗಳಿದ್ದಾರೆ, ಅವರು ಏನು ಕಮ್ಮಿ ಇಲ್ಲ. ಮಾಲೂರಿನಲ್ಲಿ ನಾವು ಸೋತಿದ್ದು ಕೇವಲ ಐನೂರ ಐವತ್ತು ಓಟುಗಳಲ್ಲಿ, ಮಾಲೂರಿನಲ್ಲಿ ನಾವು ಸೋತಿದ್ದು ಕೇವಲ ಐನೂರ ಐವತ್ತು ಓಟಲ್ಲಿ. ಹಾಗಾಗಿ ಎಲ್ಲ ಜಿಲ್ಲೆಗಳಲ್ಲೂ ಶಕ್ತಿ ಇದೆ. ಶಿಡ್ಲಘಟ್ಟ ಇರ್ಬೋದು, ಮುಳಬಾಗಿಲು ಇರ್ಬೋದು, ಕೋಲಾರ ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಮಾಲೂರು ಇರ್ಬೋದು, ಎಲ್ಲ ಕಡೆ ನಮಗೆ ಶಕ್ತಿ ಇದೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದೇನೆಂದ್ರೆ, ದೇಶದ ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ. ನಮ್ಮ ಗ್ರಾಮದ ಬಗ್ಗೆ, ನಮ್ಮ ರಸ್ತೆ ಬಗ್ಗೆ, ನಮ್ಮ ಬೀದಿ ದೀಪದ ಬಗ್ಗೆ, ನಮ್ಮ ಚರಂಡಿ ಬಗ್ಗೆ ಯೋಚನೆ ಮಾಡಬೇಡಿ. ಈ ದೇಶ ಒಂದು ಬಲಿಷ್ಠ ರಾಷ್ಟ್ರ ಆಗ್ಬೇಕು. ಮತ್ತೊಮ್ಮೆ ಈ ದೇಶಕ್ಕೆ ಎನ್ ಡಿ ಎ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ವಿಶ್ವದ ಗುರು ಆಗ್ಬೇಕು ಭಾರತ ದೇಶ ಅಂತ ಕಲ್ಪನೆ ಕಂಡಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಈ ದೇಶದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು.
ಇದೆ ಸಣ್ಣ ಸಣ್ಣ ವೈಮನಸ್ಸುಗಳಿರ್ತದೆ, ದಯವಿಟ್ಟು ಬದಿಗಿಡಿ. ನಾವೆಲ್ಲ ಅಣ್ಣ ತಮ್ಮಂದಿರು. ರಾಜಕೀಯ ಬಂದಾಗ ಹದಿನೈದು ದಿವಸ ರಾಜಕೀಯ ಮಾಡಿದ್ದೀವಿ, ಇಲ್ಲ ಅಂತಿಲ್ಲ. ಆದ್ರೆ ಇವತ್ತು ಒಂದು ಕೊಡಿದ್ದೇವೆ. ಅಣ್ಣ ತಮ್ಮಂದ್ರು ಬೇರೆ ಆಗ್ತಾರೆ, ಅಕ್ಕ ತಂಗಿಯರು ಬೇರೆ ಆಗ್ತಾರೆ. ಯಾವ್ದೋ ಮದುವೆ ಮುಂಚೆ ಬಂದ್ರೆ ನಾವೆಲ್ಲ ಒಂದಾಗ್ತೀವಿ. ಇವತ್ತಂತ ಅವಕಾಶ ಬಂದಿದೆ, ನಾವೆಲ್ಲ ಒಂದಾಗಿದ್ದೀವಿ. ನಾನು ಹಿಂದೆ ಒಂದ್ ಎರಡು ಸಾರಿ ಕೋಲಾರ ಜಿಲ್ಲೆಗೆ ಬಂದವನು. ಆದ್ರೆ ಇವತ್ತು ನನಗೆ ಬಹಳ ಸಂತೋಷ ಆಯ್ತು. ನಿಮ್ಮ ಎರಡೂ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ತಾಯಂದಿರು, ಯುವಕರು ಎಲ್ಲರೂ ಸೇರಿದ್ದೀರ. ನಿಮ್ ಶಕ್ತಿ ಮುಂದೆ ಆ ಕಾಂಗ್ರೆಸ್ ನಿಮ್ಮ ಗಾಳಿಗೆ ನಿಲ್ಲದೇ ಇಲ್ಲ. ನಿಮ್ಮ ಶಕ್ತಿ ಮುಂದೆ ಕಾಂಗ್ರೆಸ್ ಯಾವುದೇ ತಾಕತ್ತಿಲ್ಲ. ಹೋದ್ ಸಾರಿ ನಿರೂಪಣೆ ಮಾಡಿದ್ದೀರಾ, ಹೋದ್ ಸಾರಿ ಸಾಧಿಸಿ ತೋರಿಸಿದ್ದೀರಾ, ಈ ಸಾರಿ ಅದನ್ನೇ ಸಾಧಿಸಿ ತೋರಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೈಮುಗಿದು ವಿನಂತಿ ಮಾಡ್ತೇನೆ. ಒಂದು ಸಮನ್ವಯ ಸಮಿತಿ ಮಾಡ್ಕೊಳ್ಳಿ, ಆ ಸಮಿತಿಯಲ್ಲಿ ಚರ್ಚೆ ಮಾಡಿ ಮುಂದಿನ ರೂಪುರೇಷೆಗಳನ್ನ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ. ಏನೇ ಸಣ್ಣ ಪುಟ್ಟ ಇದ್ರು ನಾಲ್ಕು ಗೋಡೆಗಳ ಮಧ್ಯೆ ಮಾತಾಡಿ, ದೇಶದ ಬಗ್ಗೆ ಕಲ್ಪನೆ ಇಟ್ಕೊಂಡು, ಚಿಂತೆ ಇಟ್ಕೊಂಡು ಮಾತನಾಡಿ. ಅನೇಕ ಪ್ರಪಂಚದ ಅನೇಕ ರಾಷ್ಟ್ರಗಳು ಇವತ್ತು ಮೋದಿಯವರ ಆಡಳಿತನ ಒಪ್ಕೊಂಡಿದ್ದಾರೆ. ದೇವೇಗೌಡ ಏನು ಸಾಮಾನ್ಯ ಅಲ್ಲ, ಎಲ್ಲ ರಾಜಕೀಯ ಘಟಕನ ಅರಿತುಕೊಂಡಿದ್ದಾರೆ. ಅಂತವ್ರು ಇವತ್ತು ಈ ರೀತಿಯ ನಿರ್ಧಾರ ತಗೋಬೇಕಾದ್ರೆ ಎಷ್ಟು ಯೋಚನೆ ಮಾಡಿ ನಿರ್ಧಾರ ತಗೊಂಡಿರ್ಬೇಕು, ಅವ್ರ ಯೋಚನೆಯಿಂದ ಎಷ್ಟು ದೂರದೃಷ್ಟಿ ಇರಬೇಕು, ಇದನ್ನ ಯೋಚನೆ ಮಾಡೋಣ. ಕುಮಾರಣ್ಣವ್ರಿಗೆ ಆರೋಗ್ಯ ಸರಿಯಿರ್ಲಿಲ್ಲ, ಮೊನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದ್ರು. ಆದ್ರೂ ನಾವು ಹೋಗಿ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ನಾನು ಸಮಯ ಕೊಡ್ತೀನಿ, ಎಲ್ಲ ಕ್ಷೇತ್ರಗಳಿಗೂ ಬರ್ತೀನಿ, ಮಂಡ್ಯದಲ್ಲಿ ನಾಮಿನೇಷನ್ ಹಾಕಿ ನನ್ನ ಕಾರ್ಯಕರ್ತರಿಗೆ ಹೇಳ್ತೀನಿ, ನೀವು ಚುನಾವಣೆ ನಡೆಸಿ, ನಾನು ರಾಜ್ಯ ಸುತ್ತ ಬರ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿ. ಕೋಲಾರಕ್ಕೂ ಬರ್ತಾರೆ ಕುಮಾರಣ್ಣ, ಕೋಲಾರಕ್ಕೂ ಬರ್ತಾರೆ, ಯಡಿಯೂರಪ್ಪನವರು ಬರ್ತಾರೆ. ಆದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಯಾರು ಬರ್ತಾರೋ ಗೊತ್ತಿಲ್ಲ, ಬರ್ತಾರೆ. ನೀವೆಲ್ಲರೂ ಇಪ್ಪತ್ತೈದು ದಿವಸಗಳ ಕಾಲ ನಿಮ್ಮ ಸಮಯನ ಕೊಡಿ. ಬೆಳಗ್ಗೆ ಒಂದೆರಡು ಗಂಟೆ, ಸಾಯಂಕಾಲ ಒಂದೆರಡು ಗಂಟೆ ಮನೆ ಮನೆ ಪ್ರಚಾರ ಮಾಡ್ಬೇಕು. ಏನಾದ್ರೂ ಅಪಪ್ರಚಾರ ಇದ್ರೆ ಅದು ಕಲ್ಲೇ ಉತ್ತರ ಕೊಡ್ಬೇಕು. ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಜೆಡಿಎಸ್ ಅಭ್ಯರ್ಥಿಗೆ ನೀವು ಹೆಚ್ಚಿನ ಮತಗಳನ್ನ ಕೊಡಿಸಿ Mallesh Babu ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ವಿನಂತಿ ಮಾಡಿ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತೀನಿ. ಧನ್ಯವಾದಗಳು.